ಲೇಖ್ಯ ಸಮುಲ್ಲೇಖನ ಭಿತ್ತಯೇ ಸಚ್ಚಿದಾನಂದ ರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಯಾಮಾಹು ಸರ್ವಲೋಕಾನಾಂ ಪ್ರಕೃತಿಂ ಶಾಸ್ತ್ರಪಾರಗಾ ತಾಂ ಧರ್ಮಚಾರಿಣೀಂ ಶಂಭೋ ಪ್ರಣಮಾಮಿ ಪರಾಂ ಶಿವಾಂ. ಆದಿ ಜಗದ್ಗುರು ರೇಣುಕಾದಿ ಆಚಾರ್ಯರನ್ನ ಮಂದಿರದಲ್ಲಿ ಸ್ಥಾಪಿಸಿಕೊಂಡು ಪವಿತ್ರವಾಗಿರ್ತಕ್ಕಂತಹ ಶ್ರೀ ಸಿದ್ಧಾಂತ ಶಿಖಾಮಣಿ ಗ್ರಂಥ ಪಾರಾಯಣದ ಈ ಸಮೂಹದಲ್ಲಿ ಪಾಲ್ಗೊಂಡಿರ್ತಕ್ಕಂತಹ ಎಲ್ಲ ಪಾರಾಯಣ ಬಂಧುಗಳೇ, ಈ ಸಮೂಹವನ್ನ ಆಯೋಜನೆ ಮಾಡಿರ್ತಕ್ಕಂತಹ ಶ್ರೀ ಗಂಗಾಧರ್ ಮಠದವರನ್ನ ಮೊದಲು ಮಾಡಿಕೊಂಡು ಸಮಸ್ತ ಧರ್ಮಾಭಿಮಾನಿಗಳೇ ಮತ್ತು ಹಿರಿಯರೇ, ಶ್ರೀ ಸಿದ್ಧಾಂತ ಶಿಖಾಮಣಿ ಒಂದು ಅತ್ಯಮೂಲ್ಯವಾಗಿರ್ತಕ್ಕಂತಹ ಗ್ರಂಥ. ಸಮಸ್ತ ಸಿದ್ಧಾಂತಗಳಿಗೆ ಮೇರು ಕೃತಿಯಾಗಿರೋದ್ರಿಂದ ಇದನ್ನ ಶಿಖಾಮಣಿ ಎನ್ನುವುದಾಗಿ ಕೂಡ ಕರೀತಕ್ಕಂಥದ್ದು. ಶ್ರೀ ಸಿದ್ಧಾಂತ ಶಿಖಾಮಣಿ Veerashaiva ಧರ್ಮದ ಒಂದು ಧರ್ಮ ಗ್ರಂಥ. ನಮ್ಮ ಧರ್ಮದ ತತ್ವ ಸಿದ್ಧಾಂತ ಆಚಾರ ವಿಚಾರಗಳನ್ನ ನಮ್ಮೆಲ್ಲರಿಗೂ ಕೂಡ ಅರಿವು ಮಾಡಿಕೊಳ್ಳುವಂತಹ ಒಂದು ಪವಿತ್ರ ಗ್ರಂಥ. Veerashaiva ಧರ್ಮ ಸಮಸ್ತ ಆಗಮಗಳಲ್ಲಿ ಹಂಚಿ ಹೋಗಿರುವ ಸಂದರ್ಭದಲ್ಲಿ ಆ ಎಲ್ಲ ಆಗಮಗಳನ್ನು ಓದಿದರೆ ಯಾವ ಫಲ ದೊರೆಯಬಹುದೋ ಆ ಫಲವನ್ನ ಈ ಸಿದ್ಧಾಂತ ಶಿಖಾಮಣಿಯ ಒಂದು ಪಾರಾಯಣದಿಂದ ದೊರೆಯುತ್ತೆ ಅನ್ನೋ ಕಾರಣಕ್ಕಾಗಿಯೇ ಶ್ರೀ ಶಿವಯೋಗಿ ಶಿವಾಚಾರ್ಯರು ಜಗದ್ಗುರು ರೇಣುಕ ಭಗವತ್ಪಾದರ ಹಾಗೂ ಮಹಾಮುನಿ ಅಗಸ್ತ್ಯರ ಒಂದು ಸಂವಾದ ರೂಪದಲ್ಲಿ ಈ ಸಿದ್ಧಾಂತವನ್ನ, ಶಿವಾಗಮಗಳ ಸಾರವನ್ನ ಎಳೆದು ಅದಕ್ಕೆ ಸಿದ್ಧಾಂತ ಶಿಖಾಮಣಿ ಎನ್ನುವಂತಹ ಒಂದು ಅಭಿಧೇಯವನ್ನ ನೀಡಿ ನಮ್ಮೆಲ್ಲರಿಗೂ ಕೂಡ ತಂದು ಕೊಟ್ಟಿರ್ತಕ್ಕಂಥ ಗ್ರಂಥದ ಆರಂಭದಲ್ಲಿ ಶಿವಸ್ತುತಿಯನ್ನ, ಶಕ್ತಿ ಸ್ತುತಿಯನ್ನ ಮಾಡ್ತಕ್ಕಂಥ ಈ Veerashaiva ಧರ್ಮ ಶಕ್ತಿ ವಿಶಿಷ್ಟಾದ್ವೈತ ಧರ್ಮವಾಗಿರೋದ್ರಿಂದ ಶಿವನಂತೆ ನಾವು ಶಕ್ತಿಯನ್ನು ಕೂಡ ಆರಾಧನೆಯನ್ನು ಮಾಡ್ತಕ್ಕಂಥವ್ರು. Shiva ಮತ್ತು ಶಕ್ತಿ ಇಬ್ಬರು ಕೂಡ ಅವಿನಾಭಾವದ ಸಂಬಂಧದಿಂದ ಇರ್ತಕ್ಕಂಥದ್ದು. ವಾಗ್ ಮಾತು ಮತ್ತು ಅರ್ಥ ಕಾಳಿದಾಸ ಕವಿ ಹೇಳುವಂತೆ ವಾಗರ್ತಾಯುವ ಸಂಪೃಕ್ತವು ವಾಗರ್ತ ಪ್ರತಿಪತ್ತಯೇ ಜಗತಾಪಿತರ ಒಂದೇ ಪಾರ್ವತಿ ಪರಮೇಶ್ವರವು. ಅಂದ್ರೆ ಮಾತು ಮತ್ತು ಅರ್ಥಗಳು ಒಂದನ್ನೊಂದು ಅವಿನಾಭಾವದಿಂದ ಹೇಗಿರ್ತವೋ Shiva ಮತ್ತು ಶಕ್ತಿಯರು ಅದೇ ರೀತಿಯಾಗಿ ಯಾವ ಒಂದು ಅವಿನಾಭಾವ ಸಂಬಂಧದಿಂದ ಇರುವಂತದ್ರಿಂದ ನಮ್ಮ ಗ್ರಂಥಕರ್ತೃಗಳಾಗಿರ್ತಕ್ಕಂಥ ಶಿವಯೋಗಿ ಶಿವಾಚಾರ್ಯರು ಗ್ರಂಥದ ಆರಂಭದಲ್ಲಿ ಆ Shiva ಮತ್ತು ಶಕ್ತಿಯರ ಸ್ಥಿತಿಯನ್ನ ಸಮಾನವಾಗಿ ಮಾಡಿರ್ತಕ್ಕಂಥವ್ರು. ಈ ಮಂಗಳಾಚರಣೆಯ ಉದ್ದೇಶವೇ ನಮ್ಮ ಗ್ರಂಥ ಸುಸೂತ್ರವಾಗಿ, ನಮ್ಮ ಗ್ರಂಥ ಸಮರ್ಪಕವಾಗಿ ಎಲ್ಲರಿಗೂ ಕೂಡ ತಲುಪುವಂತಾಗಲಿ ಅನ್ನುವಂತ ಒಂದು ಭಗವಂತನ ಪ್ರಾರ್ಥನೆಗೆ ಅನುಗುಣವಾಗಿ ಈ ಯಾವ ಶಿವಸ್ತುತಿಯನ್ನ ಮತ್ತು ಶಕ್ತಿ ಸ್ತುತಿಯನ್ನ ಮಾಡಿರ್ತಕ್ಕಂಥದ್ದು. ಶಿವಸ್ತುತಿಯ ಪ್ರಾರಂಭದಲ್ಲಿ ತ್ರೈಲೋಕ್ಯ ಸಂಪದಾಲೇಖ್ಯ ಸಮುಲ್ಲೇಖನ ಭಿತ್ತಯಿ ಸಚ್ಚಿದಾನಂದ ರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಈ ಜಗತ್ತು ಮತ್ತು ಶಿವನಿಗೆ ಇರ್ತಕ್ಕಂಥ ಸಂಬಂಧವನ್ನು ಬಹಳ ಸ್ಪಷ್ಟವಾಗಿ ತಿಳಿಸ್ತಕ್ಕಂಥವ್ರು. ಮೂರು ಲೋಕವೆಂಬ ಸಂಪದ್ರೂಪವಾದ ಚಿತ್ರದ ಬರವಣಿಗೆಗೆ ಆಧಾರದ ಆಧಾರವಾದ ಗೋಡೆಯಂತಿರುವ ಸತ್ತು ಚಿತ್ತು ಆನಂದ ರೂಪ ಶಿವನಾದ ಬ್ರಹ್ಮನಿಗೆ ನಮಸ್ಕಾರ. ಅಂದ್ರೆ ಈ ಪರಮಾತ್ಮನಿಗೂ ಈ ಪ್ರಪಂಚಕ್ಕೂ ಇರ್ತಕ್ಕಂಥ ಸಂಬಂಧ ಯಾಕಂದ್ರೆ ಒಂದು ಚಿತ್ರ ಮತ್ತು ಒಂದು ಗೋಡೆಗೆ ಇರ್ತಕ್ಕಂಥ ಸಂಬಂಧ. ಅಂದ್ರೆ ಇಲ್ಲೇ ಒಂದು ಚಿತ್ರ ಇರ್ಬೇಕು ಅಂತಂದ್ರೆ ಅದಕ್ಕೆ ಆಧಾರವಾಗಿ ಒಂದು ಗೋಡೆ ಇರ್ಲೇಬೇಕು. ಅದರ ಜೊತೆಗೇನೆ ಗೋಡೆ ಇಲ್ಲದೇನೆ ಚಿತ್ರ ಇರುವುದಕ್ಕೆ ಸಾಧ್ಯವಿಲ್ಲ, ಆದ್ರೆ ಚಿತ್ರವಿಲ್ಲದೇನೆ ಗೋಡೆ ಇರುವುದಕ್ಕೆ ಸಾಧ್ಯವಿದೆ. ಹಾಗೆ ಈ ಪ್ರಪಂಚವಿಲ್ಲದೇ ಭಗವಂತ ಇರಬಲ್ಲ, ಆದ್ರೆ ಭಗವಂತ ಇಲ್ಲದೇ ಈ ಪ್ರಪಂಚ ಇರುವುದಿಲ್ಲ ಅನ್ನೋ ಕಾರಣಕ್ಕಾಗಿನೇ ಈ ಪ್ರಪಂಚ ಅಂತಕ್ಕಂಥದ್ದು ಚಿತ್ರ ಸ್ವರೂಪ, ಭಗವಂತ ಆ ಚಿತ್ರಿಗೆ ಆಧಾರನಾಗಿರ್ತಕ್ಕಂಥ ಗೋಡೆಯಂತಿರ್ತಕ್ಕಂಥದ್ದನ್ನು. ಆ ಕಾರಣಕ್ಕಾಗಿನೇ ನಮ್ಮ ಈ ಸಮಸ್ತ ಯಾವ ಮೂರು ಲೋಕದ ಸಂಪತ್ತು ಅನ್ನುವಂತ ಚಿತ್ರಕ್ಕೆ ಆಧಾರದಂತಿರ್ತಕ್ಕಂಥ ಪರಮಾತ್ಮ ಅವನು ಸತ್ ಸ್ವರೂಪನಾಗಿ, ಚಿತ್ ಸ್ವರೂಪನಾಗಿ, ಆನಂದ ರೂಪನಾಗಿರ್ತಕ್ಕಂಥ ಶಿವನಿಗೆ, ಆ ಪರಬ್ರಹ್ಮನಾಗಿರ್ತಕ್ಕಂಥ ಶಿವನಿಗೆ ನಮಸ್ಕಾರಗಳು ಅನ್ನುವಂತ ಒಂದು ಮಾತಿನಲ್ಲಿ ಅವ್ರು ತಿಳಿಸ್ತಕ್ಕಂಥವ್ರು. ಬ್ರಹ್ಮೇತಿ ವ್ಯಪದೇಶಸ್ಯ ವಿಷಯಂ ಯಂ ಪ್ರಚಕ್ಷತೆ ವೇದಾಂತಿನೋ ಜಗನ್ಮೂಲಂ ತಂ ನಮಾಮಿ ಪರಂ ಶಿವಂ. ಯಾವ ವೇದಾಂತಿಗಳು, ಜ್ಞಾನಿಗಳು, ತತ್ವಜ್ಞಾನಿಗಳು ಯಾವುದನ್ನ ಬ್ರಹ್ಮ ಅಂತ ಒಪ್ಕೊಂಡ್ರೋ, ಬ್ರಹ್ಮ ಎಂಬ ಶಬ್ದಕ್ಕೆ ವೇದಾಂತಿಗಳು ಯಾರನ್ನು ವಿಷಯವಾಗಿ ತಿಳಿಸುವರೋ ಆ ಜಗದ ಮೂಲನಾದ ಪರನಾದ ಶಿವನಿಗೆ ನಮಿಸುತ್ತೇನೆ. ಅಂದ್ರೆ ಒಂದು ವಸ್ತು, ಇವತ್ತು ನಾವು ಒಂದು ಗಂಟೆ ಅಂತ ಹೇಳುವಂತ ಶಬ್ದಕ್ಕೆ, ಗಂಟೆ ಅನ್ನೋ ಪದಕ್ಕೆ ಈ ಒಂದು ವಸ್ತು ಹೇಗೆ ವಿಷಯವಾಗಿರುತ್ತೋ ಹಾಗೆ ಬ್ರಹ್ಮ ಅನ್ನುವಂತ ಒಂದು ಪದಕ್ಕೆ ಯಾರು ವಿಷಯನಾಗಿದ್ದಾನೆ, ಬ್ರಹ್ಮ ಎಂಬ ಪದಕ್ಕೆ ಯಾರನ್ನ ನಾವು ವೇದಾಂತಿಗಳು ವಿಷಯವನ್ನಾಗಿ ಮಾಡಿರ್ತಾರೋ ಅಂತ ಪರಾತ್ಪರವಾದಂತ ಶಿವನಿಗೆ ನಾವು ನಮಸ್ಕಾರ ಅಂತ ಹೇಳ್ತೀವಿ. ಒಂದು ವಸ್ತುವಿಗೆ ವಸ್ತು ಮತ್ತು ವಿಷಯ ಎರಡು ಕೂಡ ಸ್ವರೂಪ ಇರ್ತಕ್ಕಂಥದ್ದು. ಒಂದು ವಸ್ತುವಿನ ಹೆಸರನ್ನ ಹೇಳಿದ್ರೆ ಆ ಮೂಲ ವಸ್ತು ಅದಕ್ಕೆ ಆಧಾರ ವಿಷಯವಾಗಿರುತ್ತೆ. ಆ ನಿಟ್ಟಿನಲ್ಲಿ ಈ ಯಾವ ಬ್ರಹ್ಮ ಅನ್ನುವ ಪದಕ್ಕೆ ಯಾರು ಇಲ್ಲಿ ವಿಷಯವಾಗಿದ್ದರೋ ಅಂತ ಪರಾತ್ಪರನಾಗಿರ್ತಕ್ಕಂಥ ಶಿವನಿಗೆ ನಮಸ್ಕಾರ. ಯಸ್ಯೋರ್ಮಿ ಬುದ್ಬುದಾಭಾಸಃ ಷಟ್ತ್ರಿಂಶ ತತ್ವ ಸಂಶಯ ನಿರ್ಮಲಂ ಶಿವನಾಮಾನಂ ತಂ ವಂದೇ ಚಿನ್ಮಹೋದಧಿಂ. ಅಂದ್ರೆ ಈ ಪ್ರಪಂಚ ಮೂವತ್ತಾರು ತತ್ವಗಳಿಂದ ಸೃಷ್ಟಿಯಾಗಿರ್ತಕ್ಕಂಥದ್ದು. ಆ ಮೂವತ್ತಾರು ತತ್ವಗಳಿಗೂ ಮತ್ತು ಆ ಪ್ರಪಂಚಕ್ಕಿರ್ತಕ್ಕಂಥ ಸಂಬಂಧ ಏನಪ್ಪಾ ಅಂದ್ರೆ, ಮೂವತ್ತಾರು ತತ್ವಗಳ ಸಮೂಹವು ಯಾವ ಸಮುದ್ರದ ನೊರೆತೆರೆಯ ಸ್ವರೂಪವೋ ಆ ನಿರ್ಮಲವಾದಂತ ಶಿವನೆಂಬ ಚಿನ್ಮಯನಾದಂತಹ ಸಾಗರ ಸ್ವರೂಪಿಗೆ ನಮಿಸುತ್ತೇನೆ. ಅಂದ್ರೆ ಮೂವತ್ತಾರು ತತ್ವಗಳು ಅನ್ನುವಂತ ಸಮೂಹ ಸಮುದ್ರದ ನೊರೆತೊರೆಯಂತೆ ಬರ್ತಾ ಇರುತ್ತೆ. ಆದರೆ ನಾವು ನೋಡ್ಬೇಕು, ಸಮುದ್ರ ಮತ್ತು ನೊರೆತೊರೆಯ ಸಂಬಂಧ ಹೇಗಪ್ಪ ಅಂದ್ರೆ, ತೊರೆ ತೆರೆಗಳು ಬರ್ತಿರ್ತವೆ, ಹೋಗ್ತಾ ಇರ್ತವೆ. ಆ ತೆರೆಗಳಿಗೆ ಆಧಾರವಾಗಿರ್ತಕ್ಕಂಥ ಸಮುದ್ರ ಆಳದಲ್ಲಿ ಶಾಂತವಾಗಿ ಪ್ರಶಾಂತವಾಗಿರುತ್ತೆ. ಹಾಗೆ ತೋರುವ ಈ ಮೂವತ್ತಾರು ತತ್ವಗಳಿಂದ ಸೃಷ್ಟಿಯಾಗಿರ್ತಕ್ಕಂಥ ಈ ಜಗತ್ತು ತೆರೆಗಳಂತೆ ಇದ್ದರೆ, ಆ ತೆರೆಗಳಿಗೆ ಆಳವಾಗಿ ಸಮುದ್ರ ರೂಪದಲ್ಲಿ ಶಿವನಿಗಿರ್ತಕ್ಕಂಥವನು. ಮೂವತ್ತಾರು ತತ್ವಗಳ ಸಮೂಹವು ಸಮುದ್ರದ ನೊರೆತೊರೆಯ ಸ್ವರೂಪವು. ಆ ನಿರ್ಮಲವಾದಂತಹ, ಅಂದ್ರೆ ನಿರ್ಮಲ ಅಂತಂದ್ರೆ ಮಲತ್ರಯಗಳಿಂದ ದೂರ, ಯಾವ ಆಣವ, ಮಾಯಾ, ಕಾರ್ಮಿಕ ಅನ್ನುವಂತ ಮೂರು ಮಲತ್ರಯಗಳಿಂದ ದೂರನಾಗಿರ್ತಕ್ಕಂತಹ Shiva ಏನಿದ್ದಾನೆ, ಚಿನ್ಮಯನಾದ ಸಾಗರ ಸ್ವರೂಪಿಗೆ ನಮಿಸುತ್ತೇನೆ. ಆ ಯಾವ ಮೂವತ್ತಾರು ತತ್ವಗಳು ಅಲೆಗಳ ರೂಪದಲ್ಲಿರ್ತವೆ, ಪರಮಾತ್ಮ ಸಾಗರದ ರೂಪದಲ್ಲಿರ್ತಾನೆ. ಅಂದ್ರೆ ಅಡ ಕಾಣುವಂತಹ ಕಾಣುವಂತಹ ಅಲೆಗಳ ಒಳಗೆ ಸಮುದ್ರ ಕಾಣದಂತೆ ಹೇಗೆ ಶಾಂತವಾಗಿರುತ್ತೋ, ಮೂವತ್ತಾರು ತತ್ವಗಳಿಂದ ಸೇರಿದಂತ ಈ ಪ್ರಪಂಚಕ್ಕೆ ಆ ಒಳಗೆ ಸಮುದ್ರದ ಅಲೆಗಳ ಒಳಗೆ ಸಮುದ್ರ ಯಾವ ರೀತಿ ಇರುತ್ತೋ, ಪರಮಾತ್ಮನಾಗಿರ್ತಕ್ಕಂಥವನು ಆ ರೀತಿಯಾಗಿರ್ತಕ್ಕಂಥವನು. ಅಂತಹ ಪರಮಾತ್ಮನಿಗೆ ನಮಸ್ಕಾರ ಅನ್ನುವಂತಹ ಮಾತನ್ನ ಇಲ್ಲಿ ಎರಡನೇ ಶ್ಲೋಕದಲ್ಲಿ ತಿಳಿಸ್ತಾರೆ. ಯದ್ಭಾಸ ಭಾಸತೆ ವಿಶ್ವಂ ಯತ್ ಸುಖೇನ ಅನುಮೋದತೆ ನಮಸ್ತಸ್ಮೈ ಗುಣಾತೀತ ವಿಭವಾಯ ಪರಾತ್ಮನೆ. ವಿಶ್ವವು ಯಾವ ಪ್ರಕಾಶದಿಂದ ಪ್ರಕಾಶಿಸುತ್ತಿದೆಯೋ, ಯಾರ ಆನಂದದಿಂದ ಆನಂದಿಸುತ್ತಿದೆಯೋ, ಗುಣಾತೀತನಾದ ಮತ್ತು ಜ್ಞಾನ ಐಶ್ವರ್ಯಯುಕ್ತನಾದಂತಹ ಪರಮಾತ್ಮನಿಗೆ ನಮಿಸುತ್ತೇನೆ. ಅಂದರೆ ನಾವು ಇಂದು ಪ್ರಪಂಚದಲ್ಲಿ ಕಾಣುವಂತಹ ಸೂರ್ಯ, ಚಂದ್ರ, ನಕ್ಷತ್ರಾದಿಗಳ ಒಂದು ಬೆಳಕು ಏನಿದೆ, ಇವು ಎಲ್ಲಕ್ಕೂ ಕೂಡ ಮೂಲವಾಗಿರ್ತಕ್ಕಂಥ ಒಂದು ಬೆಳಕು ಆಧಾರವಾಗಿ ಒಂದು ಮಹಾಸ್ವರೂಪ ಇರ್ತಕ್ಕಂಥದ್ದು. ಆ ಬೆಳಕಿನ ಸ್ವರೂಪ ಅಂದ್ರೆ ಈಗ ನಾವು ಕಾಣುವಂತಹ ಸೂರ್ಯ, ಚಂದ್ರ, ನಕ್ಷತ್ರಗಳ ಬೆಳಕು ಆ ಬೆಳಕಿನ ಒಂದು ಅಂಶ ಮಾತ್ರವಾಗಿರುತ್ತೆ ಹೊರತು ಸಂಪೂರ್ಣವಾಗಿ ಇದೇ ಬೆಳಕಿನ ಮೂಲವಲ್ಲ. ಈ ಬೆಳಕಿಯ ಮೂಲವಾಗಿ ಪರಮಾತ್ಮನ ಚಿತ್ ಬೆಳಕು ಅಂತಕ್ಕಂಥದ್ದು ಇರ್ತಕ್ಕಂಥದ್ದು. ಅದಕ್ಕೆ ಅವ್ರು ಹೇಳ್ತಾರೆ, ವಿಶ್ವವು ಯಾವ ಪ್ರಕಾಶದಿಂದ ಪ್ರಕಾಶಿಸ್ತಿದೆ, ಸೂರ್ಯನಿಂದ ಪ್ರಕಾಶಿಸುತ್ತೆ ಅಂತ ನಾವು ಹೇಳ್ತೇವೆ. ಆದ್ರೆ ಸೂರ್ಯನಿಗೂ ಕೂಡ ಒಂದು ಆಯುಷ್ಯ ಇದೆ, ಚಂದ್ರನಿಗೂ ಆಯುಷ್ಯ ಇದೆ, ಸೊ ನಕ್ಷತ್ರಗಳಿಗೂ ಒಂದು ಆಯುಷ್ಯ. ಮುಂದೆ ಕಾಲಾಂತರಗಳಲ್ಲಿ ಇವು ಹೇಗೆ ಸೃಷ್ಟಿ ಅದು ಮತ್ತೆ ಹಾಗೆ ಅವನಲ್ಲಿ ಲೀನ ಆಗ್ತವೆ. ಆದರೆ ಇವೆಲ್ಲಕ್ಕೂ ಕೂಡ ಆಧಾರವಾಗಿರ್ತಕ್ಕಂಥ ಚಿತ್ ಸ್ವರೂಪನಾಗಿರ್ತಕ್ಕಂಥ ಬೆಳಕಿನ ಸ್ವರೂಪನಾಗಿರ್ತಕ್ಕಂಥ ಪರಮಾತ್ಮ ಇವೆಲ್ಲಕ್ಕೂ ಕೂಡ ಬೆಳಕನ್ನು ಅನುಗ್ರಹಿಸಿ ತಾನು ನಿರಂತರವಾಗಿರ್ತಕ್ಕಂಥವನು. ಅದಕ್ಕೆ ಅವ್ರ ಹೇಳ್ತಾರೆ, ಯಾವ ಪ್ರಕಾಶದಿಂದ, ಈ ಯಾವ ಬೆಳಕಿನ ಶಕ್ತಿಯಿಂದ ಈ ಜಗತ್ತು ಪ್ರಕಾಶಿಸಲ್ಪಡುತ್ತೆಯೋ, ಯಾರ ಆನಂದದಿಂದ ಇದು ಆನಂದಿಸುತ್ತಿದೆಯೋ, ಅಂದ್ರೆ ಆನಂದದ ಒಂದು ಸ್ವರೂಪ ಎಂತದಪ್ಪ ಅಂದ್ರೆ ಭಗವಂತನೇ ಸ್ವತಃ ಆನಂದ ಸ್ವರೂಪನಾಗಿರೋದ್ರಿಂದ ನಮ್ಮ ಬದುಕಿನಲ್ಲಿ ಸಿಗ ಸಿಗತಕ್ಕಂತ ಆನಂದ ಏನಿದೆ, ಆ ಮೂಲ ಪರಮಾತ್ಮನ ಆನಂದ ಸ್ವರೂಪದ ಒಂದು ಅಂಶಗಳು ನಮ್ಮ ಈ ಸಾಂಸಾರಿಕ ಬದುಕಿನಲ್ಲಿ ಸಿಗ್ತಾ ಇರ್ತವೆ. ಸಂಪೂರ್ಣವಾದಂತ ಆನಂದ ಸ್ವರೂಪದಲ್ಲಿ ನಾವು ಲೀನ ಆಗ್ಬೇಕಾದ್ರೆ ಆ ಪರಮಾತ್ಮನಲ್ಲಿ ಲೀನವಾದಾಗ ಮಾತ್ರ ಸಂಪೂರ್ಣವಾಗಿ ಆನಂದದಲ್ಲಿ ನಾವು ಯಾವ ಸಮರಸವನ್ನು ಹೊಂದುವುದಕ್ಕೆ ಸಾಧ್ಯವಿದೆ. ಅದಕ್ಕೆ ಯಾವ ಷಟ್ಸ್ಥಲಗಳಲ್ಲಿ ಐಕ್ಯ ಸ್ಥಳದ ಒಂದು ಸ್ಥಳವನ್ನ ಆನಂದ ಭಕ್ತಿ ಅಂತ ಕರೀತಾರೆ. ಸಮರಸ ಭಕ್ತಿ. ಶರಣಸ್ಥಳ ಆನಂದ ಭಕ್ತಿ ಆದರೆ ಐಕ್ಯ ಸ್ಥಳ ಸಮರಸ ಭಕ್ತಿ. ಆ ಆನಂದದಲ್ಲಿ ಸಾಮರಸ್ಯ ಹೊಂದಿದಾಗ ಸಂಪೂರ್ಣವಾಗಿ ಆನಂದವೇ ತಾನಾಗ್ತಾರೆ. ಹಾಗೆ ಆನಂದದ ಒಂದು ಮೂಲ ಸ್ವರೂಪನಾಗಿರ್ತಕ್ಕಂಥ ಯಾರ ಆನಂದದಿಂದ ಈ ಪ್ರಕ ಪ್ರಪಂಚ ಆನಂದಿಸುತ್ತದೆಯೋ ಗುಣಾತೀತನಾದ ಮತ್ತು ಜ್ಞಾನ ಐಶ್ವರ್ಯುಕ್ತನಾದ ಆ ಪರಮಾತ್ಮನಿಗೆ ನಮಸ್ಕರಿಸುತ್ತೇವೆ. ಸತ್ವ ರಜ ಮತ್ತು ಗುಣಗಳಿಂದ ಅತೀತನಾಗಿರ್ತಕ್ಕಂತಹ ಆ ಪರಮಾತ್ಮನಿಗೆ ನಮಸ್ಕರಿಸುತ್ತೇವೆ. ಸದಾಶಿವ ಮುಖಾಶೇಷ ತತ್ವೋನ್ಮೇಷ ವಿಧಾಯಿನೇ ನಿಷ್ಕಲಂಕ ಸ್ವಭಾವಾಯ ನಮ ಶಾಂತಾಯ ಶಂಭವೇ. ಸದಾಶಿವ ಅಂದ್ರೆ ಮೂವತ್ತಾರು ತತ್ವಗಳಿಂದ ಒಳಗೊಂಡಿರ್ತಕ್ಕಂಥ ಸದಾಶಿವ ತತ್ವದಿಂದ ಈ ಜಗತ್ತು ಅಂತಕ್ಕಂಥದ್ದು ಹೊರಹೊಮ್ಮಿರ್ತಕ್ಕಂಥದ್ದು. ಆ ಸದಾಶಿವ ತತ್ವವನ್ನು ಮೊದಲು ಮಾಡಿಕೊಂಡು ಉಳಿದ ಮೂವತ್ತಾರು ತತ್ವಗಳಿದ್ದಾವೆ, ಅವುಗಳ ಅವುಗಳ ಅಭಿವ್ಯಕ್ತಿಯನ್ನುಂಟು ಮಾಡುವಂತಹ ನಿಷ್ಕಲಂಕ ಸ್ವಭಾವಿಯಾದ, ನಿಷ್ಕಲಂಕ ಅಂದ್ರೆ ಕಲಂಕ ರಹಿತನಾಗಿರ್ತಕ್ಕಂಥವನು. ಈಗ ಹೊಲದಲ್ಲಿ ಕೆಲಸ ಮಾಡುವಂತ ಒಬ್ಬ ಕೃಷಿಕ ತಾನು ಸಂಪೂರ್ಣವಾಗಿ ಹೊಲದ ಒಂದು ಧೂಳಿನಿಂದ ಕಸಗಳಿಂದ ಕೂಡಿತಾನೆ. ಕೆಲಸ ಮಾಡಿ ಮಾಡಿ ಆ ಕೆಲಸದ ಧೂಳು ಕೂಡ ಅವನ ಮೈಗೆ ಅಂಟಿರುತ್ತೆ. ಆದ್ರೆ ಭಗವಂತ ಈ ಪ್ರಪಂಚವನ್ನೇ ಸೃಷ್ಟಿ ಮಾಡಿದ್ರು ಕೂಡ ಪ್ರಪಂಚದಲ್ಲಿರ್ತಕ್ಕಂಥ ಕಲಂಕವನ್ನ ಅವನ ಮೈಗೆ ಅಂಟಿಸಿಕೊಳ್ಳದಂತೆ ಇರ್ತಾನೆ. ಯಾವ ರೀತಿಯಾಗಿರ್ತಕ್ಕಂಥ ಕಮಲ ಕೆಸರಿನಿಂದಲೇ ಉದ್ಭವ ಆಗುತ್ತೆ, ಆದ್ರೆ ಕೆಸರನ್ನ ತನ್ನ ಮೈಗೆ ಅಂಟಿಸಿಕೊಳ್ಳದಂತಿರುತ್ತೆ. ಅದೇ ರೀತಿಯಾಗಿ ಭಗವಂತ ಇಡೀ ಪ್ರಪಂಚವನ್ನೇ ಸೃಷ್ಟಿ ಮಾಡಿದ್ರು ಕೂಡ ಈ ಪ್ರಪಂಚದಲ್ಲಿ ಎಲ್ಲವೂ ಇದೆ, ಆದ್ರೆ ಆ ಭಗವಂತ ಪ್ರಪಂಚವನ್ನೇ ಸೃಷ್ಟಿ ಮಾಡಿದ್ರು ಕೂಡ ಆ ಪ್ರಪಂಚದ ಕಲಂಕವನ್ನ ತನ್ನ ಮೈಗೆ ಅಂಟಿಸಿಕೊಳ್ಳದಂತೆ ನಿಷ್ಕಲಂಕನಾಗಿದ್ದಾನೆ. ಅಂತ ನಿಷ್ಕಲಂಕ ಸ್ವಭಾವಿಯಾಗಿರ್ತಕ್ಕಂತಹ ಶಾಂತನಾಗಿರ್ತಕ್ಕಂಥ ಶಂಭುವಿಗೆ, ಅಂದ್ರೆ ಅಂಬಾ ಸಹಿತನಾಗಿರ್ತಕ್ಕಂಥ ಒಂದು ಶಂಭು ಅಂತ ಹೇಳ್ತಾರೆ. ಅಂತ ಶಂಭುವಿಗೆ ನಾನು ನಮಸ್ಕಾರ ಮಾಡ್ತೀನಿ ಅಂತ ಹೇಳ್ತಾರೆ. ಸ್ವೇಚ್ಛಾ ವಿಗ್ರಹ ಯುಕ್ತಾಯ ಸ್ವೇಚ್ಛಾ ವರ್ತನ ವರ್ತಿನೆ ಸ್ವೇಚ್ಛಾಕೃತ ತ್ರಿಲೋಕಾಯ ನಮಃ ಸಾಂಬಾಯ ಶಂಭವೇ. ಅಂದರೆ ಈ ಪ್ರಪಂಚ ಭಗವಂತನ ಒಂದು ಲೀಲೆಯಿಂದ ಸೃಷ್ಟಿಯಾಗಿರುತ್ತು. ಲೀ ಜಗ ಲೀಲಾ ಕೈವಲ್ಯ ಜಗತ್ತಮನ್ ಅಂದ್ರೆ ಈ ಜಗತ್ತು ಲೀಲೆಯಿಂದ ಸೃಷ್ಟಿಯಾಗಿರ್ತಕ್ಕಂಥದ್ದು. ಅದಕ್ಕೆ ಹೇಳ್ತಾರೆ ಸ್ವೇಚ್ಛೆಯಿಂದ ತನ್ನ ಇಚ್ಛಾಶಕ್ತಿಯಿಂದ ಈ ದೇಹವನ್ನ ಧರಿಸಿದ ಸ್ವೇಚ್ಛೆ ಸ್ವ ಇಚ್ಛೆಯಿಂದ ಆಚರಣೆಯಲ್ಲಿರ್ತಕ್ಕಂತಹ ಸ್ವೇಚ್ಛೆಯಿಂದಲೇ ಮೂರು ಲೋಕಗಳನ್ನ ಸೃಷ್ಟಿಸಿರುವ ಸಾಂಬನಾದಂತಹ ಶಂಭುವಿಗೆ ನಮಸ್ಕಾರ ಮಾಡ್ತೇನೆ. ಅಂದರೆ ಈ ಜಗತ್ತನ್ನ ತನ್ನ ಲೀಲಾ ವಿನೋದಕ್ಕಾಗಿ ಈ ಪ್ರಪಂಚವನ್ನ ಭಗವಂತ ಸೃಷ್ಟಿ ಮಾಡಿದ, ಯಾವ ಶಕ್ತಿಯ ಒಂದು ಸಹಕಾರದಿಂದ ಈ ಜಗತ್ತನ್ನ ಭಗವಂತ ಸೃಷ್ಟಿ ಮಾಡಿದ. ಅದಕ್ಕೆ ಸ್ವೇಚ್ಛೆಯಿಂದ ತನ್ನ ದಿವ್ಯ ದೇಹವನ್ನು ಧರಿಸಿದ.
ಇಚ್ಛೆಯಿಂದ ತನ್ನ ದೇಹವನ್ನು ಧರಿಸಿಕೊಳ್ತಾನೆ. ಮತ್ತೆ ಅದೇ ಸ್ವ ಇಚ್ಛೆಯಿಂದ ಆಚರಣೆಯಲ್ಲಿರುವ ಸ್ವೇಚ್ಛೆಯಿಂದಲೇ ಮೂರು ಲೋಕಗಳನ್ನ ಇಲ್ಲಿ ಸೃಷ್ಟಿ ಮಾಡ್ತಿರ್ತಕ್ಕಂಥವಾಗಿದೆ. ಸ್ವರ್ಗ ಮತ್ತೆ ಪಾತಾಳ ಅಂತ ಏನ್ ಹೇಳ್ತಾರೆ, ಅಂತ ಮೂರು ಲೋಕಗಳನ್ನ ಸೃಷ್ಟಿ ಮಾಡಿರ್ತಕ್ಕಂಥವನು. ಜೊತೆಗೆ ಆ ಮೂರು ಲೋಕಗಳನ್ನ ಸೃಷ್ಟಿ ಮಾಡಿದಂತ ಸಾಂಬನಾದಂತ ಅಂಬಾ ಸಹಿತನಾಗಿರ್ತಕ್ಕಂಥ ಸಾಂಬನಿಗೆ ನಾನು ನಮಸ್ಕಾರ ಮಾಡ್ತೇನೆ. ಅದಕ್ಕೆ ಉಮಾ ಸಹಿತನಾಗಿರ್ತಕ್ಕಂಥ ಉಮಾಪತಿ. ಅದಕ್ಕೆ ಯಾವ ಗುಹೇಶ್ವರ ಅಲ್ಲಂಪ್ರಭು ಹೇಳ್ತಾರೆ, ಲೀಲೆಯಾದರೆ ಉಮಾಪತಿ, ಲೀಲೆನಿಂದಲೇ ಸ್ವಯಂಭೂ ಅನ್ನುವಂತ ಮಾತನ್ನು ಹೇಳ್ತಾರೆ. ಹಾಗೆ ಈ ಉಮಾ ಸಹಿತನಾಗಿರ್ತಕ್ಕಂಥವನು ಅಂಬಾ ಸಹಿತನಾಗಿ ಈ ದೇಹವನ್ನ ಧರಿಸಿ ಈ ಪ್ರಪಂಚವನ್ನ ಮೂರು ಲೋಕಗಳಿಂದ ಕೂಡಿದಂತ ಈ ಪ್ರಪಂಚವನ್ನ ಸೃಷ್ಟಿ ಮಾಡಿದಾನೆ. ಅಂತ ಶಂಭುವಿಗೆ ನಮಸ್ಕಾರ ಅನ್ನುವಂತ ಮಾತನ್ನು ಹೇಳ್ತಾರೆ. ಯತ್ರ ವಿಶ್ರಾಮಿತಿ ಶತ್ವಂ ಸ್ವಾಭಾವಿಕಂ ಅನುತ್ತಮಂ ನಮಸ್ತಸ್ಮೈ ಮಹೇಶಾಯ ಮಹಾದೇವಾಯ ಶೂಲಿನೇ. ಸ್ವಾಭಾವಿಕವಾದ ಅತ್ಯಂತ ಶ್ರೇಷ್ಠವಾದ ಈಶ್ವತ್ವವು ಯಾರಲ್ಲಿ ವಿಶ್ರಮಿಸುತ್ತದೋ ಆ ಮಹೇಶ್ವರನು ಶೂಲಿಯೂ ಆದ ಮಹಾದೇವನಿಗೆ ನಮಸ್ಕಾರ. ಅಂದ್ರೆ ಅತ್ಯಂತ ಈಶ ತತ್ವ, ಮೂವತ್ತಾರು ತತ್ವಗಳಲ್ಲಿ ಇರತಕ್ಕಂಥ ಈಶ್ವರ ತತ್ವ ಏನಿದೆ ಅದು ಭಗವಂತನು ವಿಶ್ರಮಿಸುವಂತಹ ಒಂದು ತತ್ವ. ಅಂತಹ ವಿಶ್ರಮಿಸುವಂತ ಆ ತತ್ವಕ್ಕೆ ಮಹೇಶ್ವರನು ಶೂಲಿಯು ಅಂದ್ರೆ ತ್ರಿಶೂಲಿಯು ಆಗಿರ್ತಕ್ಕಂಥವನು ಮಹಾದೇವನಿಗೆ ನಾನು ನಮಸ್ಕಾರ ಮಾಡ್ತೇನೆ. ಅಂದ್ರೆ ಭಗವಂತನ ಕೈಯಲ್ಲಿ ತ್ರಿಶೂಲ ಇದೆ ಅನ್ನೋದನ್ನ ನಾವು ಕಲ್ಪನೆ ಮಾಡ್ತೇವೆ. ನಾವು ಧರಿಸುವಂತ ಬಿಲ್ಲಪತ್ರೆ ಆ ತ್ರಿಶೂಲದ ಸಂಕೇತವಾಗಿರ್ತಕ್ಕಂಥ ತ್ರಿದಲಂ ತ್ರಿಗುಣಾಕಾರಂ ತ್ರಿನೇತ್ರಂಚ ತ್ರಿಯಾಯುಧಂ ತ್ರಿಜನ್ಮ ಪಾಪ ಸಂಹಾರಂ ಏಕಬಿಲ್ವಂ ಸಮರ್ಪಣಂ. ಅಲ್ಲೇ ಭಗವಂತನಲ್ಲಿರ್ತಕ್ಕಂಥ ತ್ರಿಶೂಲ ಏನಿದೆ ಅದು ಬಿಲ್ವಪತ್ರೆ ಅಂತಕ್ಕಂಥದ್ದು ಭಗವಂತನ ತ್ರಿಶೂಲ ಇದ್ದಂತೆ. ತ್ರಿಜನ್ಮ ಪಾಪ ಸಂಹಾರಂ, ಮೂರು ಜನ್ಮದ ಪಾಪವನ್ನು ಸಂಹರಿಸುವಂತ ಒಂದು ಶಕ್ತಿ ಅದರಲ್ಲಿ ಇರ್ತಕ್ಕಂಥದ್ದು. ಅಂತಹ ಶೂಲವನ್ನ ಶೂಲಪಾಣಿಯಾಗಿರ್ತಕ್ಕ ತ್ರಿಶೂಲಪಾಣಿಯಾಗಿರ್ತಕ್ಕಂಥ ಭಗವಂತನನ್ನ ನಾನು ಮಹಾದೇವನಿಗೆ ನಮಸ್ಕರಿಸುತ್ತೇನೆ. ಅಂದ್ರೆ ಎಲ್ಲ ದೇವಾನುದೇವತೆಗಳಿಗೆ ಒಡೆಯನಾಗಿರ್ತಕ್ಕಂಥವನೇ ಮಹಾದೇವ. ಅಂತಹ ಮಹಾದೇವನಿಗೆ ನಮಸ್ಕರಿಸುತ್ತೇನೆ ಅನ್ನುವಂತ ಮಾತನ್ನು ಹೇಳ್ತಾ ಯಾವ ಶಿವಸ್ತುತಿಯನ್ನ ಇಲ್ಲಿ ಮಾಡ್ತಕ್ಕಂಥವ್ರು, ಅದೇ ರೀತಿಯಾಗಿ ಶಕ್ತಿ ಸ್ತುತಿಯನ್ನು ಕೂಡ ಇಲ್ಲಿ ಮಾಡ್ತಕ್ಕಂಥದ್ದು. ಯಾಮಾವು ಸರ್ವಲೋಕಾನಾಂ ಪ್ರಕೃತಿಂ ಶಾಸ್ತ್ರಪಾರಗಾಹ ತಾಂ ಧರ್ಮಚಾರಿಣಿಂ ಶಂಭೋಗೋ ಪ್ರಣಮಾಮಿ ಪರಾಂ ಶಿವಾಂ. ಅಂದ್ರೆ ಸಾಮಾನ್ಯರಷ್ಟೇ ಅಲ್ಲ, ಇಡೀ ಸರ್ವಶಾಸ್ತ್ರಜ್ಞರೇ ಸರ್ವತತ್ವ ಶಾಸ್ತ್ರಜ್ಞರಿದ್ದಾರೆ, ಅವರೆಲ್ಲರೂ ಕೂಡ ಯಾವುದನ್ನ ತಾಯಿ ಅಂತ ಒಪ್ಕೊಂಡಿದಾರೋ ಅದಕ್ಕೆ ಅವ್ರ ಹೇಳ್ತಾರೆ ಶಾಸ್ತ್ರ ಪಾರಂಗತರು ಯಾರನ್ನು ಸರ್ವಲೋಕಗಳ ಪ್ರಕೃತಿಯನ್ನಾಗಿ ಹೇಳುವರೋ ಶಂಭುವಿಗೆ ಧರ್ಮಚಾರಿಣಿಯಾದ ಪರಶಿವೆಗೆ ನಾವು ಪ್ರಣಾಮಗಳನ್ನ ಮಾಡ್ತೇನೆ ಅನ್ನುವಂತ ಮಾತು. ಅಂದ್ರೆ ಇಲ್ಲಿ ಪರಮಾತ್ಮನ ಜೊತೆಗೆ ಸೇರಿ ಯಾರು ಈ ಲೋಕ ಸೃಷ್ಟಿಗೆ ಕಾರಣಕರ್ತರಾಗಿರ್ತಕ್ಕಂಥವ್ರು ಅಂತವರನ್ನ ಯಾರು ಪಾರಂಗತರು ಎಲ್ಲರೂ ಕೂಡ ಇದೇ ನಿಜವಾದಂತ ಮಾತೃಶಕ್ತಿ, ಇದೇ ಯಾವ ಶಕ್ತಿ ಮಾತೆ, ಇದೇ ನಮ್ಮ ಜಗತ್ತಿನ ಸೃಷ್ಟಿಗೆ ಮೂಲ ಕಾರಣ ಅನ್ನೋದನ್ನ ಯಾವ ಶಕ್ತಿಯನ್ನು ಒಪ್ಪಿಕೊಂಡಿರ್ತಕ್ಕಂಥವರಾಗಿದ್ದಾರೋ ಅಂತ ಶಾಸ್ತ್ರ ಪಾರಂಗತರು ಯಾರನ್ನೂ ಸರ್ವಲೋಕಗಳ ಪ್ರಕೃತಿಯನ್ನಾಗಿ ಹೇಳುವರು. ಅಂದ್ರೆ ನಾವು Shiva ಮತ್ತು ಶಕ್ತಿ ಅಂತ ಹೇಳ್ತೇವೆ, ಅದನ್ನೇ ಸಿದ್ಧಾಂತ ಕೆಲವೊಂದು ಸಿದ್ಧಾಂತಗಳಲ್ಲಿ ಪ್ರಕೃತಿ ಮತ್ತು ಪುರುಷ ಅಂತ ಕರೀತಾರೆ. ಬೇರೆ ಬೇರೆ ಶಾಸ್ತ್ರಗಳಲ್ಲಿ ಆಡಮ್ ಮತ್ತು ಈವ್ ಅಂತ ಕರೀತಾರೆ. ಹಿಂಗೆ ಒಬ್ಬೊಬ್ಬ ಧರ್ಮಶಾಸ್ತ್ರಗಳು ಆ ಮೂಲ ಶಕ್ತಿಯನ್ನ ಒಂದೊಂದು ರೀತಿಯಲ್ಲಿ ಕರೀತಕ್ಕಂಥವ್ರು. Veerashaiva ಆಗಿರ್ತಕ್ಕಂಥವ್ರು Shiva ಮತ್ತು ಶಕ್ತಿ ಅಂತ ಅದನ್ನ ಕರೆದಿರ್ತಕ್ಕಂಥವರಾಗಿದ್ದಾವೆ. ಶಾಸ್ತ್ರ ಪಾರಂಗತರು ಯಾರನ್ನು ಸರ್ವಲೋಕ ಪ್ರಕೃತಿಯನ್ನಾಗಿ ಹೇಳುವರು. ಶಂಭುವಿಗೆ ಧರ್ಮಚಾರಿಣಿಯಾದ ಆ ಪರಶಿವಿಗೆ ಪ್ರಣಾಮಗಳು. ಈ ಜಗತ್ತನ್ನು ಸೃಷ್ಟಿ ಮಾಡ Shiva ಸೃಷ್ಟಿ ಮಾಡುವಾಗ ಧರ್ಮಚಾರಿಣಿಯಾಗಿರ್ತಕ್ಕಂಥ ಶಕ್ತಿ ಮಾತಿಗೆನೆ ಇಲ್ಲೇ ಆ ಪರಶಿವಿಗೆ ನಮ್ಮ ಪ್ರಣಾಮಗಳು ಅನ್ನುವಂತ ಮಾತನ್ನು ಹೇಳ್ತಾರೆ. ಯಯಾ ಮಹೇಶ್ವರ ಶಂಭು ನಾಮ ರೂಪಾದಿ ಸಮೇತಃ ತಸ್ಯೈ ಮಾಯಾ ಸ್ವರೂಪಾಯೈ ನಮ ಪರಮಶಕ್ತಿಯೇ. ಯಾವ ಶಕ್ತಿಯಿಂದ ಮಹೇಶ್ವರನಾದಂಥ ಶಂಭುವು ನಾಮ ರೂಪ ಕ್ರಿಯಾದಿಗಳಿಂದ ಕೂಡಿರನೋ ಆ ಮಾಯಾ ಸ್ವರೂಪಿಣಿಗೆ ಸ್ವರೂಪಿಣಿಗೆ ಪರಮಶಕ್ತಿಗೆ ನಮಸ್ಕಾರವು. ಅಂದ್ರೆ ಶಕ್ತಿಯ ಒಂದು ಸಂಚಲನವಾಗುವ ಪೂರ್ವದಲ್ಲಿ ಪರಮಾತ್ಮ ಹೇಗಿದ್ದಂದ್ರೆ ನಾಮ ರೂಪ ಕ್ರಿಯೆ ಮೂರು ಕೂಡ ಇರ್ಲಿಲ್ಲ. ಅಂತ ಸಂದರ್ಭದಲ್ಲಿ ಆ ಯಾವಾಗ ಶಕ್ತಿಯ ಸಂಚಯ ಆ ಪರಮಾತ್ಮನಿಗೆ ಆಯ್ತೋ ಅವನಿಗೆ ನಾಮ ರೂಪ ಕ್ರಿಯೆಗಳು ಬಂದು ಈ ಜಗತ್ತನ್ನು ಹೊರಹೊಮ್ಮಿಸ್ತು ಅಂತ ಹೇಳ್ತೇವೆ. ನಾ ಇವತ್ತಿನ ದಿವಸ ನೋಡ್ತೀವಿ, ಒಂದು ಪಟಾಕಿ ಅಂತ ಇತ್ತಂದ್ರೆ ಅದರಲ್ಲಿ ಸಿಡಿಯುವಂತಹ, ಬೆಳಕು ಕೊಡುವಂತಹ, ಶಬ್ದ ಮಾಡುವಂತಹ ಎಲ್ಲಾ ಶಕ್ತಿ ಇರುತ್ತೆ. ಅದು ತಾನೇ ತಾನಾಗಿ ಇದ್ದಾಗ ಅದು ಹೇಗಿರುತ್ತೋ ಹಾಗೆ ಇರುತ್ತೆ. ಯಾವಾಗ ಅದಕ್ಕೊಂದ್ ಸ್ವಲ್ಪ ಅಗ್ನಿಯ ಸ್ಪರ್ಶವಾಗುತ್ತೋ ಅದು ತನ್ನ ಶಕ್ತಿಯನ್ನು ಹೇಗೆ ಪ್ರಕಟ ಮಾಡ್ತಲ್ಲ. ಭಗವಂತನಲ್ಲಿ ಈ ಮೂರು ಎಲ್ಲಾ ಶಕ್ತಿಯನ್ನ, ಪ್ರಪಂಚವನ್ನು ಸೃಷ್ಟಿಸುವಂತ ಶಕ್ತಿ ಇದ್ದರೂ ಕೂಡ ಅದು ನಾಮ ರೂಪ ಕ್ರಿಯೆ ಇಲ್ಲದೆ ತಾನೇ ತಾನಾಗಿದ್ದಂತ ಸಂದರ್ಭದಲ್ಲಿ ಯಾವಾಗ ಶಕ್ತಿ ಮಾತೆಯ ಸಂಚಯವಾಯ್ತೋ ಆವಾಗ ಆ ಜಗತ್ತಿನ ಪರಮಾತ್ಮನಿಗೆ ಈ ಪ್ರಪಂಚವನ್ನು ಹೊಮ್ಮಿಸುವಂತ ಶಕ್ತಿ ಬಂತು. ಆ ಕಾರಣಕ್ಕಾಗಿ ಅವ್ರು ಹೇಳ್ತಾರೆ, ಯಾವ ಶಕ್ತಿಯಿಂದ ಮಹೇಶ್ವರನಾದ ಶಂಭುವು ಯಾವ ಪರಮ ಪರಾತ್ಪರ ಶಕ್ತಿಯಿಂದ ಪರಮಾತ್ಮ ನಾಮ ರೂಪ ಕ್ರಿಯೆ ಎಲ್ಲವನ್ನು ಕೂಡ ಪಡೆದುಕೊಂಡನೋ ಆ ಮಾಯಾ ಸ್ವರೂಪಿಣಿಯಾದ ಪರಮಶಕ್ತಿಗೆ ನಮಸ್ಕಾರಗಳು. ಇಲ್ಲಿ ಮಾಯೆ ಅಂತಂದ್ರೆ ಊರ್ಧ್ವ ಮಾಯೆ, ಅಧೋ ಮಾಯೆ ಅಂತ ಕರೀತಾರೆ. ಯಾವ ಅಧೋ ಮಾಯೆ ಮನುಷ್ಯನನ್ನ ಸಂಸಾರದಲ್ಲಿ ಲೀನವಾಗುವಂತೆ ಮಾಡುತ್ತೆ. ಅದೇ ಮಾಯೆ ಊರ್ಧ್ವಮುಖವಾದಾಗ ಜಗತ್ತಿನ ಸೃಷ್ಟಿಗೂ ಕೂಡ ಅದು ಕಾರಣವಾಗತಕ್ಕಂಥದ್ದು. ಆ ಕಾರಣಕ್ಕಾಗಿ ಇಲ್ಲಿ ಉಲ್ಲೇಖವಾಗಿರ್ತಕ್ಕಂಥ ಮಾಯೆಯನ್ನ ಪ್ರಪಂಚ ಸೃಷ್ಟಿಗೆ ಕಾರಣವಾಗಿರ್ತಕ್ಕಂತಹ ಒಂದು ಊರ್ಧ್ವ ಮಾಯಿಗಾಗಿರೋದ್ರಿಂದ ಆ ಮಾಯಾ ಸ್ವರೂಪಿಣಿಯಾಗಿರ್ತಕ್ಕಂತಹ ಪರಮಶಕ್ತಿಗೆ ನಮ್ಮ ನಮಸ್ಕಾರಗಳು ಅನ್ನುವಂತ ಮಾತನ್ನ ಹೇಳ್ತಾರೆ. ಶಿವಾದ್ಯಾದಿ ಸಮುತ್ಪನ್ನ ಶಾಂತ್ಯತೀತ ಪದೋತ್ತರಾಂ ಮಾತರಂ ತಾಂ ಸಮಸ್ತಾನಾಂ ವಂದೇ ಶಿವಕರೀಂ ಶಿವಾಂ. ಶಿವನಿಂದ ಯಾರು ಮೊದಲು ಆವರ್ತಿಸಿದಂತಹ ಶಾಂತ್ಯತೀತ ಕಲಾರೂಪಳು ಸಮಸ್ತ ಮಾತೆಯೂ ಆದ ಶಿವಕರಿ ಅಂದ್ರೆ ಮಂಗಳವನ್ನುಂಟು ಮಾಡುವಂತಹ ಶಿವೆಯನ್ನ ವಂದಿಸುತ್ತೇನೆ. ಅಂದ್ರೆ Shiva ಅನ್ನುವಂತ ಹೆಸರು ಕಲ್ಯಾಣದಾಯಕ, ಅಂತ್ಯ ಎಲ್ಲವೂ ಕೂಡ ಈ Veerashaiva ಸಿದ್ಧಾಂತಕ್ಕೆ ಶಾಂತ್ಯತೀತ ಪದೋತ್ತರ ಅಂದ್ರೆ ಶಾಂತಿ, ಶಾಂತಿತೀತ ಮತ್ತು ಶಾಂತಿತೀತ ಪದೋತ್ತರ ಅನ್ನುವಂತಹದ್ದು ಎಲ್ಲಕ್ಕೂ ಕೂಡ ಉತ್ಕೃಷ್ಟವಾಗಿರ್ತಕ್ಕಂತಹ ಕಲಾರೂಪಗಳು ಸಮಸ್ತ ಮಾತೆಯೂ ಆದ ಶಿವಕರಿಗೆ ಶಿವೆಯನ್ನು ಆ ಶಿವಕರಿ ಅಂದ್ರೆ ಮಂಗಳದಾಯಕವಾಗಿ ಈ ಜಗತ್ತಿಗೆ ಕಲ್ಯಾಣವನ್ನ ಮಂಗಳವನ್ನ ಯಶೋನಾಮ ರೂಪಾಭ್ಯಾಂ ಯಾದೇವಿ ಸರ್ವಮಂಗಳ ತಯೋ ಸಂಸ್ಮರಣಾತಾಂ ಸರ್ವತೋ ಜಯಮಂಗಳಂ ಅಂತ ಹೇಳ್ತಾರಲ್ಲ, ಹಾಗೆ ಅಂತ ಮಂಗಳ ಸ್ವರೂಪಗಳು ಕಲ್ಯಾಣದಾಯಕಗಳು ಆಗಿರ್ತಕ್ಕಂತಹ ಆ ಶಿವೆಗೆ ನಾನು ನಮಸ್ಕರಿಸುತ್ತೇನೆ, ವಂದಿಸುತ್ತೇನೆ ಅಂತ ಹೇಳ್ತಾರೆ. ಇಚ್ಛಾ ಜ್ಞಾನಾದಿ ರೂಪೇಣ ಯಾ ಶಂಭು ವಿಶ್ವಭಾವಿನಿ ವಂದೇ ತಾಂ ಪರಮಾನಂದ ಪ್ರಬೋಧ ಲಹರೀಂ ಶಿವಾಂ. ಪರಮಾತ್ಮನಿಂದ ಯಾವ ಶಕ್ತಿಯು ಇಚ್ಛಾ ಜ್ಞಾನಾದಿ ರೂಪಗಳಿಂದ ವಿಶ್ವವನ್ನು ಅಭಿವ್ಯಕ್ತಿಸುವ ಅಂತಹ ಪರಮಾನಂದ ಪ್ರಬೋಧವಾದಂತಹ ಲಹರಿ ಸ್ವರೂಪಗಳಾದಂತಹ ಶಿವೆಯನ್ನು ನಾನು ವಂದಿಸುತ್ತೇನೆ. ಈ ಪ್ರಪಂಚ ಸೃಷ್ಟಿಯಾಗಬೇಕಾದ್ರೆ ಮೂರು ಶಕ್ತಿಗಳು ಮುಖ್ಯ. ಒಂದು ಇಚ್ಛಾಶಕ್ತಿ, ಒಂದು ಜ್ಞಾನ ಶಕ್ತಿ ಮತ್ತು ಕ್ರಿಯಾಶಕ್ತಿ. ಈಗ ನಾನು ಒಂದು ಮನೆಯನ್ನ ಕಟ್ಟಬೇಕು ಅಂತ ಹೇಳಿದ್ರೆ ಅದು ಮನೆಯ ಯಜಮಾನನ ಇಚ್ಛಾಶಕ್ತಿ ಆಗಿರುತ್ತೆ. ಇನ್ನು ಆ ಮನೆಯನ್ನು ಹೇಗೆ ಕಟ್ಟಬೇಕು ಅನ್ನುವಂತ ಇಂಜಿನಿಯರ್ ಇರ್ತಾರಲ್ಲ, ಅವ್ರು ಜ್ಞಾನ ಶಕ್ತಿ ಆಗಿರ್ತಾರೆ. ಇನ್ನು ಆ ಮನೆಯನ್ನ ಕಟ್ಟುವಂತ ಕೆಲಸಗಾರ ಇರ್ತಾರಲ್ಲ, ಅವ್ರು ಕ್ರಿಯಾಶಕ್ತಿ ಆಗಿರ್ತಾರೆ. ಹಾಗೆ ಮೂರು ಶಕ್ತಿಗಳಿಂದ ಒಂದು ವಸ್ತು ಹೇಗೆ ಸೃಷ್ಟಿ ಆಗುತ್ತೆ. ಆದ್ರೆ ಇಲ್ಲಿ ಈ ಪ್ರಪಂಚ ಅನ್ನೋದು ಸೃಷ್ಟಿ ಆಗ್ಬೇಕಾದ್ರೆ ಇಚ್ಛಾಶಕ್ತಿ, ಜ್ಞಾನಶಕ್ತಿ ಮತ್ತು ಕ್ರಿಯಾಶಕ್ತಿ ಎಲ್ಲವೂ ಕೂಡ ಆ ಶಿವೇ, ಆ ಶಕ್ತಿ ಮಾತೆಯೇ ಆಗಿರೋದ್ರಿಂದ ಅವ್ರು ಹೇಳ್ತಾರೆ ಶಂಭುವಿನ ಯಾವ ಶಕ್ತಿಯು ಇಚ್ಛಾಶಕ್ತಿ, ಜ್ಞಾನಶಕ್ತಿ, ಕ್ರಿಯಾಶಕ್ತಿ ರೂಪಗಳಿಂದ ವಿಶ್ವವನ್ನು ಅಭಿವ್ಯಕ್ತಿಗೊಳಿಸುವುದು ಅಂತಹ ಪರಮಾನಂದವಾದಂತಹ ಪ್ರಬೋಧ ಲಹರಿ ರೂಪವುಳ್ಳಂತಹ ಶಿವೆಯನ್ನು ನಾನು ವಂದಿಸುತ್ತೇನೆ. ಪರಮಾತ್ಮನಲ್ಲಿ ಮೂರು ಶಕ್ತಿಗಳು ಒಟ್ಟಿಗೆ ಇದಾವೆ. ಇಚ್ಛಾಶಕ್ತಿಯು ಅವನೇ, ಜ್ಞಾನಶಕ್ತಿಯು ಅವನೇ, ಕ್ರಿಯಾಶಕ್ತಿಯು ಅವನೇ. ಆ ದೃಷ್ಟಿಯಲ್ಲಿ ಅಂತಹ ಪರಮಾತ್ಮನ ಒಂದು ಇಚ್ಛಾಶಕ್ತಿ ರೂಪಗಳಿಂದ ವಿಶ್ವವನ್ನ ಆ ಪರಮಾತ್ಮ ಮೂರು ಶಕ್ತಿಗಳಿಂದ ಈ ವಿಶ್ವವನ್ನು ಯಾವ ರೀತಿ ಪ್ರಕಟಗೊಳಿಸ್ತಾರಲ್ಲ ಅಂತಹ ಆನಂದ ಸ್ವರೂಪ, ಪರಮಾನಂದ ಸ್ವರೂಪವಾಗಿರ್ತಕ್ಕಂತಹ ಆ ಶಿವೆಯನ್ನ ನಾನು ಸ್ಮರಿಸುತ್ತೇನೆ ಅಂತ ಹೇಳ್ತಾರೆ. ಅಮೃತಾರ್ಥ ಪ್ರಪನ್ನಾನ ಯಾಸು ವಿದ್ಯಾ ಪ್ರದಾಯಿನಿ ಅಹರ್ನಿಶಂ ಅಹಂ ವಂದೇ ತಾಂ ಈಶಾನ ಮನೋರಮ.
ಇಲ್ಲಿ ವಿದ್ಯೆಯಲ್ಲಿ ಎರಡು ವಿದ್ಯೆ, ಒಂದು ಲೌಕಿಕ ವಿದ್ಯೆ, ಒಂದು ಅಲೌಕಿಕ ವಿದ್ಯೆ. ಲೌಕಿಕವಾದಂತಹ ವಿದ್ಯೆ ನಮಗೆ ಜೀವನವನ್ನ ಹೇಗ್ ಮಾಡ್ಬೇಕು, ಉಪಜೀವನವನ್ನ ಹೇಗ್ ಮಾಡ್ಬೇಕು ಅನ್ನೋದನ್ನ ಮಾತ್ರ ತಿಳಿಸುತ್ತೆ. ಆದ್ರೆ ಅಲೌಕಿಕ ವಿದ್ಯೆ ಈ ಜೀವನವನ್ನು ಯಾವ ರೀತಿ ಸಾರ್ಥಕಗೊಳಿಸ್ಕೊಳ್ಬೇಕು, ಮೋಕ್ಷದ ಕಡೆಗೆ ಈ ಬದುಕನ್ನು ಹೇಗೆ ಕೊಂಡೊಯ್ಬೇಕು ಅನ್ನುವಂತಹದ್ದನ್ನೇ ಅಲೌಕಿಕವಾಗಿರ್ತಕ್ಕಂಥ ವಿದ್ಯೆ. ಅಲೌಕಿಕವಾದಂತಹ ವಿದ್ಯೆಯನ್ನ ಅಮೃತಾರ್ಥ ವಿದ್ಯೆ ಅಂತ ಕರೀತಾರೆ. ಆ ಅಮೃತತ್ವ ಅಂದ್ರೆ ಮೋಕ್ಷವನ್ನ ಕರುಣಿಸುವಂತ ವಿದ್ಯೆಯಾಗಿರ್ತಕ್ಕಂಥದ್ದು. ನಾವು ಶಾಲೆಯಲ್ಲಿ ಮಕ್ಕಳಿಗೆ ಕಲಿಸ್ತಕ್ಕಂಥದ್ದು ಲೌಕಿಕವಾದಂತ ವಿದ್ಯೆ. ಅದೇ ಗುರುಮುಖಿಯನ್ನ ಧರ್ಮದಲ್ಲಿ ಕಲಿಯುವಂತಹದ್ದು ಅಲೌಕಿಕವಾದಂತ ವಿದ್ಯೆ. ಶಾಲೆಯ ವಿದ್ಯೆ ನಮ್ಮನ್ನು ಇನ್ನೂ ಹೆಚ್ಚು ಹೆಚ್ಚು ಸಂಸಾರದಲ್ಲಿ ತೊಡಗಿಸುವಂತೆ ಕಲಿಸುತ್ತೆ. ಅದು ಗುರುವಿಂದ ಉಕ್ತವಾಗಿರ್ತಕ್ಕಂಥ ಅಲೌಕಿಕ ವಿದ್ಯೆ ಅದು ಮೋಕ್ಷದ ಕಡೆಗೆ ಕೊಂಡೊಯ್ಯುವುದರಿಂದ ಅದಕ್ಕೆ ಅಮೃತವಾರ್ಥ ಅಮೃತಾರ್ಥ ಆಗಿರ್ತಕ್ಕಂಥದ್ದು. ಅಂದ್ರೆ ಅಮೃತ ಅಂದ್ರೆ ಮೃತ ಇಲ್ಲದೆ ಇರ್ತಕ್ಕಂಥ ಅಮೃತ ಅಂದ್ರೆ ಅದನ್ನೇ ಮೋಕ್ಷ ಫಲ ಅಂತ ಕರೀತಾರೆ. ಅಂತ ಮೋಕ್ಷಕ್ಕೆ ಕೊಂಡೊಯ್ಯುವಂತಹ ವಿದ್ಯೆಗೆ ಅಮೃತತ್ವ ಪ್ರಾಪ್ತಿಗಾಗಿ ಯಾರು ಶರಣಾಗತರಾಗ್ತಾರೋ ಅವರಿಗೆ ಆ ವಿದ್ಯೆಯನ್ನ ಪ್ರದಾನ ಮಾಡ್ತಾಳೆ. ಅಂದ್ರೆ ಶಕ್ತಿಯ ಒಂದು ಬಹುದೊಡ್ಡ ಗುಣ ಏನಪ್ಪಾ ಅಂತಂದ್ರೆ, ಯಾರು ಮುಮುಕ್ಷುಗಳಾಗಿರ್ತಾರೆ ಅಂಥವರಿಗೆ ಅಮೃತತ್ವದ ಒಂದು ವಿದ್ಯೆಯನ್ನು ಬೋಧನೆ ಮಾಡ್ತಕ್ಕಂಥ ಶಕ್ತಿಯನ್ನು ಹೊಂದಿರತಕ್ಕಂಥವಳು. ಅದಕ್ಕೆ ಅಮೃತತ್ವ ಪ್ರಾಪ್ತಿಗಾಗಿ ಶರಣಾಗತರಾದವರಿಗೆ ಯಾವಳು ಸುವಿದ್ಯೆಯನ್ನ ಪ್ರದಾನ ಮಾಡುವಳೋ ಆ ಈಶನ ಮನೋರಮೆಯಾದ ಶಿವೆಯನ್ನು ಅಹರ್ನಿಶೆ ಅಂದ್ರೆ ಹಗಲು ಮತ್ತು ರಾತ್ರಿ, ಹಗಲು ಮತ್ತು ರಾತ್ರಿಗೆ ಅಹರ್ನಿಶೆ ಅಂತ ಕರೀತಾರೆ. ಆ ಒಂದೇನಿಂದ ಆ ಶಕ್ತಿ ಮಾತೆಯನ್ನ ಕೇವಲ ಒಂದು ಸಮಯ ಅಲ್ಲ, ನಾನು ಪ್ರಾತಃ ಕಾಲ ಮತ್ತು ಸಾಯಂಕಾಲ ಪ್ರಾತಃ ಕಾಲೇ ಪಠೇನ್ನರಹ ಸಪ್ತಜನ್ಮ ಕೃತ ಪಾಪಂ ಸ್ಮರಣೇನ ವಿನಶ್ಯತಿ ಅಂತ ಹೇಳ್ತಾರಲ್ಲ, ಯಾರು ಪ್ರಾತಃ ಕಾಲ ಮತ್ತು ಸಾಯಂಕಾಲ ಯಾರು ಈ ಸ್ಥಿತಿಯನ್ನ ನೆನೆಸ್ತಾರಲ್ಲ ಅಂತಹ ಯಾವ ಮಹಾಶಕ್ತಿಯನ್ನ ನಾನು ಅಹರ್ನಿಶ ವಂದಿಸುತ್ತೇನೆ, ಪ್ರಾತಃ ಕಾಲದಲ್ಲಿ ವಂದಿಸುತ್ತೇನೆ ಮತ್ತು ನಿಶೆ ಸಂಜೆ ಕಾಲದಲ್ಲಿ ಕೂಡ ನಾನು ವಂದಿಸುತ್ತೇನೆ ಅನ್ನುವಂತಹ ಮಾತನ್ನ ಶಿವಸ್ತುತಿ ಮತ್ತು ಶಕ್ತಿ ಸ್ತುತಿಯಲ್ಲಿ ಶಿವಯೋಗಿ ಶಿವಾಚಾರ್ಯರು ತಿಳಿಸ್ತಕ್ಕಂಥದ್ದಾಗಿದ್ದಾರೆ.